ನಾಮ ಬತ್ತ ಅರ್ಜುನಗಾವಾಗ. ಇಂಥವ್ರೆಲ್ಲ ಹೊರಗ ಬಂದ ಮ್ಯಾಲ ಸೀರೆ ಹುಟ್ಟಿದಾರು.
ಮತ್ತೇನಾತು?
ಏ ಹೊಟ್ಟೆಯಾಗಿರತ್ತ ಒಬ್ಬ ಸೀರೆ ಹುಟ್ಟಾನ ಜಗದಾಗ. ತಾಯಿ ಅಂಜನಾದೇವಿ ಗರ್ಭವತಿ ಇದ್ಳು ಆವಾಗ. ಇವ್ರ ಹಣಮಂತ ಒದರತ್ತಿದ್ದು ತಾಯಿ ಹೊಟ್ಯಾಗ, ಕೇಳ್ರಿ ಅವನ ಹೊಟ್ಯಾಗ. ಏ ತಾಯಿ ಅಂಜನಾದೇವಿ ಒಂದ ಚೋಟಿ ಅರಿಬಿ ನುಂಗ ನೀನು. ಏ ದಿಗಂಬ್ರಿಯಾಗಿ ಬರವಲ್ಲ ಭೂಮಿ ತಲೆ ಮ್ಯಾ ಅರಿಬಿ ನುಂಗಿದ ಬಳಕ ಕೈಪ ಮಾಡಿ ಕಟ್ಟುವೆ ಆವಾಗ. ಅದೇ ನಿನ್ನ ಹನುಮಂತ ಕೈಪ ಮಾಡಿ ಕಟ್ಟಿಕೊಂಡು
ಏನ್ ಮಾಡ್ಯಾನ?
ಏ ಹೊಟ್ಟೆಯಾಗಿರತ್ತ ಸೀರೆ ಉಟ್ಟ ಬಂದಾನೋ ಹೊರಗ. ಇವನ ಬಿಟ್ಟ ಇನ್ನೊಬ್ಬ ಸೀರೆ ಉಟ್ಟನ ಕಲಿಯುಗದೊಳಗ. ಇವ್ರ ಪಂಢರಪುರದ ವಿಠಲ ಸೀರೆ ಉಟ್ಟನ ಅವಾಗ. ಏ ಸಂತ ಸಕುಬಾಯಿ ಇದ್ಳು ಆಷಾಢವಾರಿ ನಡೆದಿತ್ತಾಗ. ಏ ಆಷಾಢವಾರಿ ದಿಂಡಿ ಹಾದ ನಡೆದಿತ್ತಾವ. ಆ ದಿಂಡಿ ಸಂಗಟ ಪಂಢರಪುರಕ ಹೋಗ್ಯಾಳ ಆವಾಗ. ಪಂಢರಪುರಕ ಹೋದ ಬಳಕ ಸಕ್ಕುಬಾಯಿ ಪ್ರಾಣ ಹೋಯ್ತು. ಏ ವಿಠಲನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಇದನ್ನ ಹಿಂಗ ಮಾತ್ರ ಬಿಡಬಾರ್ದಂದು ಆಗಿನ ಗಳಿಗ್ಯಾಗ. ಬಿಟ್ರ ಭಕ್ತರ ಭಕ್ತಿ ಉಳಿಯುವುದಿಲ್ಲ ನನ್ನ ಮ್ಯಾಲೀಗ. ಏ ಭಕ್ತರ ಭಕ್ತಿ ಉಳಿಯುವುದಿಲ್ಲ, ಭರೋಸ ಒಟ್ಟ ಉಳಿಯುವುದೇ. ಏ ತಾನೇ ಸೀರಿ ಉಡಬೇಕಂದು ತನ್ನ ಮನದ ಸಾಕ್ಷಾತ್ ಸಕ್ಕುಬಾಯಿಯಾಗಿ ನಿತ್ತು ಆವಾಗ.
ಸೀರೆ ಉಟ್ಟ ವಿಠಲ ದೇವರ ಸಕ್ಕುಬಾಯಿ ಅವತಾರ ತೊಟ್ಟು.
ಏನ್ ಮಾಡ್ಯಾನ?
ಏ ಆಕಿ ಗಂಡನ ಮನ್ಯಾಗ ಬಂದ ನಿತ್ತು ಆವಾಗ. ದಿನ ನಿತ್ಯ ಕಸ ಮುಸ್ರಿ ಮಾಡತ್ತಿದ್ದೋ ಮನೆಯಾಗ. ರೊಟ್ಟಿ ಒಣಗಿ ದನಗಳ ಹೆಣಕಸ ಮಾಡತ್ತಿದ್ದೋ ಆವಾಗ. ಏ ಸಕ್ಕುಬಾಯಿ ಗಂಡಗ ತಮ್ಮ ವಿಠಲ್ ಅನ್ನೋದ ತಿಳಿಯಲಿ.
ಏನಾತ್ರಿ?
ಏ ಈಕಿ ನನ್ನ ಹೆಂಡತಿ ಅಂತ ತಿಳಿದು ಮನದ ತಮ್ಮ ರಾತ್ರಿ ಬಾರದಾಗ ಲೈಟ್ ಬಂದ ಮಾಡಿದ ಮ್ಯಾಗ.
ಆವಾಗ
ಮಳ್ಳ ಸಕ್ಕುನ ಗಂಡಗ ವಿಠಲ್ ಅನ್ನೋದ ಒಟ್ಟ ತಿಳಿಯಲಿ.
ಎಲ್ಲೆಲ್ಲ?
ಏ ತನ್ನ ದಗದ ಚಾಲು ಮಾಡಿದ ರಾತ್ರಿ ಬಾರದಾಗ. ಇವ್ರ ವಿಠಲ ಕೂತಳತಿದ್ದಪ್ಪ ಮನೆಯ ಮೂಲ್ಯಾಗ. ಆಗ ರುಕ್ಮಿಣಿನ ಒದರತಾನ ವಿಠಲ ಆವಾಗ. ತಮ್ಮ, ವಿಠಲ ಸಹಿತ ಸೀರೆ ಉಟ್ಟು ಹೋಗಿ ನಿತ್ತ.
ಏನಾತ್ರಿ? ಏನಾತ ಅವಾಗ?
ಗಂಡಗ ಗೊತ್ತಾಗ್ಲಿಲ್ಲ ಈ ವಿಠಲದ ನನ್ನ ಹ್ಯಾಂತಿನದ ಅಂತ ತಿಳಿದಿತ್ತಿದ ಮಳ್ಳ ಗಂಡ.
ಹಾ ಹಾ ತಿಳಿದಿತ್ತು.
ಸಕ್ಕುಬಾಯಿ ದಿನನಿತ್ಯ ಗಂಡನ ಕಾಲು ಒತ್ತದ, ಕೈ ಒತ್ತದ, ಮೈ ಒತ್ತಿದ ರೂಢ ಇಟ್ಟು ಬಿಟ್ಟಿದ್ದಳ ಆ ಗಂಡಗ.
ಏನಾತ ಅವಾಗ?
ಇವನು ವಿಠಲ ಅದನ್ನ ಲೆಕ್ಕ ಮಾಡ್ಲಾತ.
ಹೆಂಗ ಮಾಡ್ಲತ್ತ?
ಒಂದ್ ದಿವಸ ಕೈ ಒತ್ತಿದ, ಒಂದ್ ದಿವಸ ಮೈ ಒತ್ತಿದ, ಒಂದ್ ದಿವಸ ಕಾಲು ಒತ್ತಿದ.
ಹಾ ಹಾ
ಒತ್ತದ ಎಷ್ಟು ದಿವಸ ನಡಿತೈತಿ ತಮ್ಮ?
ಹಾ ಹೆಂಗ?
ಹೊಳ್ಳಿ ಒತ್ತಿಸ್ಕೊಳ್ದೊಮ್ಮೆ ಬತ್ತು ನೋಡ್ರಿ ಇವ್ರ ಅಪ್ಪಗ.
ಹೋ ಹಾ ಅವಾಗ ಏನತ್ತಾನ?
ಒಳಗ್ ಕೂತು ಅಳತಿದ್ಯಲ್ಲೋ ವಿಠಲ.
ಹೋ ಹಾ ಏನತ್ತ?
ಏ ರುಕ್ಮಿಣಿ, ನಾನು ಬಿಡಿಸ್ಕೊಂಡು ಹೋಗಿ ಈ ಮಗ ಯಾಕೋ ಬ್ಯಾರೆ ಮಾಡ್ಲತ್ತೇನ ದಗದ ಅಂದಿವ.
ಏನ್ ಮಾಡ್ಲತ್ತಾನ?
ಕೈ ಕಾಲ ಒತ್ತುದ ನೇಗ್ತತಿ ಖರೆ, ಒತ್ತಿಸ್ಕೊಳ್ದ ನನಗ ನೇಗಂಗಿಲ್ಲ ಅಂದವ.
ಹೋ ಹಾ ಅವನ್ ಬಿಡಬಾರ್ದಾಗಿತ್ತ.
ತಮ್ಮ, ಯಾಕೋ
ಒಮ್ಮೆ ಒತ್ತೆ ಬಿಡ್ಬೇಕಾಗಿತ್ತ ಅವನೊಮ್ಮೆ.
ಬರ್ತಿದ್ದ ಹೊರಗತ್ತಿಯನು?
ಇವ್ರು ಇಟ್ಟಲ್ ಬರ್ತಿದ್ದ ನೋಡ್ತಿದೀವಲ್ಲ ಹೊರಗೆ.
ನೀ ಇಟ್ಟಲ್ಲಪ್ಪು.
ಆ ಇಟ್ಟಲ್ಲ ಮತ್ತ ನೀ ಇಟ್ಟಲ್ಲ.
ಹ್ಞೂ, ಇವಂದು ಇಟ್ಟಲ್ಲ ಐತ್ರಿ ಮತ್ತೆ ಹೆಸರು ಇವು ಗಾಬರಿಯಾಗಿ ನೋಡ್ಲತ್ತೇನ ಅದಕ್ಕಂದೆ.
ಹಾ ಹಾ
ಅದಕ್ಕ ತಮ್ಮ, ಇಂಥವ್ರೆಲ್ಲ ಸೀರೆ ಉಟ್ಟಾರೋ ಮತ್ತ ಆ ಗಂಡ ದೇವ್ರ ಸುದ್ದಿ ನನ್ನ ಮುಂದೆ ದೊಡ್ಡದ ಮಾಡಿ ಹೇಳಕತ್ತಿದೆ.
ಹಾ ಹೆಂಗ? ಸೀರೆ ಉಟ್ಟಾರು. ಹಾ ಹೇಳತ್ತಾನು.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಮಾಡಿದಿ, ನನ್ನ ಪಡಿಕಿ ಹುಟ್ಟು ಮಾಡಿದಿ.
ಹಾ ಹಾ ಹಾ
ಇವತ್ತು ವಾದ ನಡೆದತಿ ಶಿವಶಕ್ತಿದ.
ಹಾ ನಡ್ದದ.
ಯಾಕ
ಸೀರೆ ಉಟ್ಟಿಲ್ಲ ಅಂತ ಹೇಳ್ಕೊತ ಬಾ ನೀ.
ಮುಂದಿನ ಸಂದಿಗೆ ಬಂದ
ದೋತ್ರ ಉಟ್ಟಲ್ಲ ಲಡಾಯಿ ಮಾಡ್ಯಾರ ಅಂತ ಹೇಳ್ಕೊತ ಬಾ.
ನಾವು ದೋತ್ರ ಹುಟ್ಟ ಲಡಾಯಿ ಮಾಡಿದೀವ್ರಿ, ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ತಾಳ್ರಿ ಅಂತ ಹೇಳಿ ಸಿದ್ಧಾಂತ ಕೊಟ್ಟೆ ಅಂದ್ರ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ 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 ನಿನಗ
ಏನ ಸೀರೆ ಹುಟ್ಟಿಲ್ಲತ್ತ ಸಿದ್ಧಾಂತ ಮಾಡ್ಬೇಕ.
ಹೌದೌದು.
ಭೀಮ್ ಹುಟ್ಟಿಲ್ಲ, ವಿಷ್ಣು ಹುಟ್ಟಿಲ್ಲ, ಕೃಷ್ಣ ಹುಟ್ಟಿಲ್ಲ, ಅರ್ಜುನ ವಿಠಲ, ವಿಠಲ ಸಹಿತ ಹುಟ್ಟಿಲ್ಲ.
ಹಾ ಹಾ. ಇವ್ರು ಯಾರು ಸೀರೆ ಹುಟ್ಟಿಲ್ಲ ಅಂತ ಹೇಳ್ಕೊತ ಬಾ ನೀ.
ಇವ್ರು ಯಾರು ಸೀರಿ ಹುಟ್ಟಿಲ್ಲ ಅಂತೇಳಿ ಪುರಾಣ ಲೇಖಿ ನೀ ಸಿದ್ಧಾಂತ ಕೊಟ್ಟೆ ಅಂದ್ರೆ ನನಗ ಎಟ್ಟು ಹಾಡಿಕೆ ಮುಗಿಸ್ಯಾರ, ನಾನು ಹಾಡಿದ ರೊಕ್ಕೆಲ್ಲ ನಿನಗ.
ಹಾ ಹಾ. ಹಾ, ನಿನಗ.
ಮತ್ ಜರ್ ಕರ್ತವ್ರು ಸೀರಿ ಹುಟ್ಟದ ನಾ ಸಿದ್ಧಾಂತ ಕೊಟ್ಟನೆ ಅಂದ್ರೆ
ಹಾ ಹಾ, ನೀ ಮುಗಿಸಿದ್ರ ಅಕ್ಕ
ನನಗ. ನೋಡ, ವಿಚಾರ ಮಾಡಿ ಮಾತಾಡ ಮುಂದಿನ ಸಂಧಿಗೆ.
ಹಾ ಹಾ.
ಹಾ ರೀ, ಅದನ್ನು ಎದಕ್ ಕೊಟ್ಟಾರ ಹೇಳ್ತೀವಿ ಕೇಳ್ರಿ. ತಳದಾಗ ಏನ್ ಇವ್ರ ಒಬ್ರ ಇದ್ದಿದ್ದಿಲ್ಲ ಕುಡ್ಲಾಕ ತಮ್ಮ.
ಹೌದೌದ್ರಿ.
ಏನ್ ಕೇಳ್ತಾರಪ್ಪ ಅಂದ್ರ ದೈವದವರು, ಅವರು ಎಲ್ಲಾ ಆಯುಧಗಳಾಕಿ ಕೈಯಾಗ ಕೊಟ್ಟಾರವ ಅತ್ತ ಇವ್ರು ಹೇಳ್ತಾರ.
ಏನ್ ಕೇಳ್ತಾರ್ರಿ ಅವ್ರ? ಹಾ ಹಾ. ಹಾ, ಹೇಳ್ತಾರ್ಲೆ.
ಇವ್ರು ಕುಡುಕಿತ್ತ ಮೊದಲ, ಇವ್ರು ಕುಡುಕಿತ್ತ ಮೊದಲ ಅವ್ರ ಮಗಲಾಗ ಅವ್ರ ಹೆಂಡ್ರಾಗಿ ಕೂತಾರ ಮೊದಲ.
ಹಾ ಹಾ. ಹಾ ಹಾ, ಕೂತಾರ್ಲೆ.
ಇವ್ರು ಯಾರಿಗೆ ಕೊಟ್ಟಾರು?
ಹಾ ಹಾ.
ತಮ್ಮ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ.
ಏನಾತ ಅವಾಗ?
ತಳದಾಗಿನ ಸುದ್ದಿ ಅಕ್ಕಿ ಹಿಡ್ಕೊಂಡ ಮುಂದ 51 ಶಕ್ತಿ ಪೀಠ ಆಗಬೇಕಾಗೈತಿ.
ಹೌದೌದ್ರಿ.
ಒಂದೊಂದು ಪೀಠಾಗಿ ಉಳ್ದಾವ ಆಕಿ. ಯಾಕಂದ್ರ ದುರ್ಗೆ ಆದಕಿನ ಆಕಿನ, ಕರಿಯವಾದಕ್ಕಿನ, ಮಲೆವಾದಕ್ಕಿನ, ಶೆಟ್ಟಿವಿ ಆದಕ್ಕಿನ, ದುರ್ಗೆ ಆದಕ್ಕಿನ, ಆ 7 ಮಕ್ಕಳ ತಾಯಿ ಆದಕ್ಕಿನ, ಆಕಿದ ಒಂದ್ ಅವತಾರ.
ಹಾ ಹಾ. ಹಾ ಹಾ. ಹಾ ಹಾ. ಒಂದ್ ಅವತಾರ.
51 ಶಕ್ತಿ ಪೀಠ ಆದ ಬಳಕ ಇವೆಲ್ಲ ಬರ್ಬೇಕಾಗೈತಿ.
ಹೌದೌದ್ರಿ.
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಆದ ಬಳಕ ಈ ಕಡೆ ಯಾವಾಗ ಈ ಕಡೆ ದಗದಕ್ಕೆ ಬಂದ ಆಯುಧ ಕೊಡ್ಬೇಕಾಗೈತಿ.
ಏನಾತು?
ತಳದಾಗ ಅದಾಳಕಿ.
ಹಾ ಹಾ.
ಹೆಣ್ಣಿನಲ್ಲಿ 3 ಗುಣಗಳು ಹುಟ್ಟ್ಯಾವ ತಮ್ಮ, ರಜ, ತಮ, ಸತ್ವ.
ಹಾ, ಹುಟ್ಟ್ಯಾವ್ರ್ಲೆ. ಹೌದೌದ್ರಿ.
ಈ 3 ಗುಣದಿಂದ ಇವರು 3 ಮಂದಿ ಹುಟ್ಟಬೇಕಾಗ್ಯದ.
ಹಾ, ಹುಟ್ಟಬೇಕಾಗ್ಯದ.
ರಜ, ತಮ, ಸತ್ವ. ರಜೆ ಅಂದ್ರ ಬ್ರಹ್ಮ, ಸತ್ವ ಅಂದ್ರ ವಿಷ್ಣು, ತಮ ಅಂದ್ರ ಮಹೇಶ್ವರ.
ಹಾ ಹಾ.
ಇವ್ರ 3 ಮಂದಿ ಅವ್ರ ಸತ್ವದಿಂದ ಹುಟ್ಟಿದವ್ರದಾರ ಇವ್ರು.
ಹಾ, ಅದಾರ್ಲೆ.
ಆ ಮತ್ತಿನ ತಳದಾಗ ದುರ್ಗವನ ಕೈಯಾಗ ಎಲ್ಲ ವಾಹನ ಕೊಟ್ಟಾರಂದ್ರು.
ಹಾ ಹಾ, ಹೇಳತ್ತಾರ.
ಯಾಕ ಕೊಟ್ಟಾರಪ್ಪ ಅಂದ್ರ ದೈತ್ಯ ಅಂತ ಮಹಿಷಾಸುರ ವರಾನ ಪಡೆದಿದ್ದ.
ಯಾಕ? ಏ ಮಹಿಷಾಸುರ ವರ ಪಡೆದಿದ್ದವ.
ಏನಂತ ಹೇಳಿ ವರ ಪಡೆದಿದ್ದ?
ಏನತ?
ಹೆಣ್ಣು ಗಂಡು ಕೂಡಿರಬಾರದು, ಹೆಣ್ಣು ಗಂಡು ಕೂಡಲದ ಒಂದು ಹೆಣ್ಣು ಹುಟ್ಟಬೇಕು,
ಹಾ ಹಾ. ಒಂದು ಹೆಣ್ಣು ಹುಟ್ಟಬೇಕು.
ಅಂತಕ್ಕಿದಿಂದ ನನ್ನ ವಧ ಆಗಬೇಕಂತ ವರ ಪಡೆದಿದ್ದ.
ಹಾ ಹಾ.
ಈ ಕಾಳಿ ಹುಟ್ಟುಕಿತ್ತ ಮೊದಲು ಅದಾಳ ನನ್ನ ತಾಯಿ ಪೈಲ ಪೈಲ ಶುರುವಾತಿಗೆ ಅದಾಳ್ರಿ ಅಣ್ಣ.
ಹೌದೌದ್ರಿ.
ಇವ್ ಮಗ ಹೇಳ್ತಾನೆ ಈಚಿ ಕಡೆ ಸುದ್ದಿ.
ಈಚಿಗಡೆ ಹೇಳ್ತಾನವ.
ಇವ್ರ ಯಾಕೆ ಕೊಟ್ಟಾರಂದ್ರ ಈ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ 3 ಮಂದಿಗೆ ನಿಂತು ಲಡಾಯಿ ಮಾಡೋ ತಾಕತ್ತಾಗ್ಲಿಲ್ಲ. ಬರೇ ಬಂದವರಿಗೆ ತಥಾಸ್ತು ಅಂತೇಳಿ ವರ ಕುಡ್ದು ನೇಗೈತಿ ಕರೆ, ವರ ಕೊಟ್ಟ ಮೇಲತ್ತ ಮರ್ದನ ಮಾಡೋ ತಾಕತ್ ಇವ್ರ ಅಪ್ಪಗ ನೇಗಿಲ್ಲ.
ಹಾ ಹಾ. ಸಂಹಾರ ಮಾಡೋದು ಇವ್ರ ಅಪ್ಪಗ ನೀಗಲಿಲ್ಲ.
ಸಂಹಾರ ಮಾಡೋದು ನೀ ವರ ಕೊಟ್ಟಿ, ವರ ಕೊಟ್ಟವಂಗ ಗರು ಬಂದ ಮೇಲತ್ತ ಸಂಹಾರ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಕೂತಿ?
ಹಾ ಹಾ. ಹಾ, ಯಾಕ?
ಸ್ವತಃ ಯಾವಾಗ ಆದಿಶಕ್ತಿ ತಯಾರಾಗಿ ಬಂದ್ರ ಕಾಳಿಕಾದೇವಿಗೆ ಹೇಳ್ತಾರ, ನಾವ್ ಯಾಕೆ ನಾವ್ ನಿನ್ನ ಕೈಯಾಗ ಇದನ್ನೆಲ್ಲ ಆಯುಧಗಳು ಕೊಡ್ಬೇಕಾಗೈತಿ ಅಂದ್ರೆ, ನೋಡುವ ನಾವ ಮುಂದೆ ನಿಂತು ಲಡಾಯಿ ಮಾಡ್ಲಕ್ ಬರಂಗಿಲ್ಲ.
ಏನತ? ಹಾ, ಯಾಕ? ಬರಂಗಿಲ್ಲ.
ಯಾಕಂದ್ರ ಅವ ವರನ ಹಂತದ ಪಡ್ದಾನ.
ಹಾ ಹಾ, ನಾನು
ನಾವು ವಧ ಮಾಡ್ಲಕ್ ಬರಂಗಿಲ್ಲ.
ಹಾ ಹಾ.
ಇವೆಲ್ಲ ತಗೊಂಡ ನೀನ ವಧ ಮಾಡಂದಾರ ಯಾಕ?
ಯಾಕ?
ಆಕಿ ಕೈಯಾಗ ಯಾಕ ಆಯುಧ ಕೊಡ್ಬೇಕಾಗಿತ್ತು? ಇವ್ರ ಅಪ್ಪ ನೀಟುಳ್ ಗಣಸಿದ್ದಿಲ್ಲ.
ಹಾ, ಇವ್ ದೊಡ್ಡವಲ್ಲ ಇವ.
ನಿನ್ನ ಆಭರಣ ನೀನ ಇಟ್ಕೊಂಡು ಹೊಡಿಬೇಕಾಗಿತ್ತಲ್ಲ, ನಮ್ಮವನ ಕೈಯಾಗ ಕುಡ್ದೇನು ಕೊಳೆಂಬಿದ್ದಿತ್ತು?
ಯಾಕ?
ಕಾಳಿ ತಯಾರಾಗೋಕ್ಕಿಂತ ಮೊದಲಾಗ ನನ್ನ ಅವತಾರ ಐತಿ.
ಐತೈತ್ರಲಿ.
ಮತ್ತ ನನ್ನ ಅವತಾರ ಇದ್ದಂಗ ನಿಮ್ಮ ಅಪ್ಪಂದ ಯಾವ್ದ್ರ ಅವತಾರ ಇದ್ದಂದ್ರ ಬಂದ್ ತೋರ್ಸು.
ಹೇಳು.
ಒಮ್ಮೆ ಕೈ ಇಲ್ಲತಿ, ಒಮ್ಮೆ ಕಾಲಿಲ್ಲತಿ, ಒಮ್ಮೆ ಮೂಗಿಲ್ಲತ್ ಹೇಳ್ತಿ.
ಹಾ ಹಾ.
ಕೈಯ ಕಾಲ ಕಣ್ಣ ಮೂಗ ಇಲ್ಲದವ್ ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರೆ ಸಿಗಂಗಿಲ್ಲ.
ಹಾ.
ಸಿಗಲ್ದವ್ ಎಲ್ಲಿದ ನೀವು ತಳದಾಗ?
ಎಲ್ಲಿದ ನೀವು ತಳದಾಗ?
ನಾ ಹೆಂಗ ಸಿದ್ಧಾಂತ ಕೊಡ್ತೀನಿ, ಬಂದು ಕೊಡು.
ಹಂಗ ಕೊಡು.
ನಾನಾ ತರ ಸೀಮಿ ಲಗಮವ ಅದಕ್ಕಿನು ನಾನು, ದುರ್ಗೆ ಅದಕ್ಕಿನು ನಾನು.
ಹಾ ಹಾ. ಹಾ ಹಾ.
51 ಶಕ್ತಿ ಬಿಟ್ಟು ಸದ್ದ ತಮ್ಮ.
ಏನಾಗ್ಯದ?
ಕಂಚಿ ಕಾಮಾಕಿ ಒಳಗ ಸದ್ದ ಒಂದ್ ದಗದ್ ನಡೀತೈತಿ, ಒಂದೊಂದು ದೇವ್ರು ಸಾಕ್ಷಾತ್ ಅದಾವೀಗ.
ಏದಾವ್ರಲೆ?
ಯಾಕಂದ್ರ ತಳದಾಗ ಈ ಕಾಳಿ ಅವತಾರ ತೊಡಕಿತ ಮೊದಲ ತಳದಾಗ ನಿನಗೊಂದು ಮಾತು ಹೇಳ್ತಾನೆ ಕೇಳಪ್ಪ.
ಹಾ ಹಾ. ಏನಾತು? ಹೆಂಗ?
ಮಂಗಳ ಮೂರ್ತಿ ಮಾಡಿದ ಬಳಕ ಪರಮಾತ್ಮನ ಕಾಲಿಗೆ ಬಿದ್ದು ಒದ್ದಾಡ್ಯಾಳಂದು ಯಾವ ಪುರಾಣದೊಳಗ ಬರ್ದೈತಿ ಇದನ್ನ?
ಹಾ, ಇದು ಯಾವ ಪುರಾಣದಾಗ ಬರ್ತೈತಿ?
ಆದಿಶಕ್ತಿ ಪರಮಾತ್ಮನ ಕಾಲಿಗೆ ಬಿದ್ದ ನನ್ನ ಮಗನ ಹುಟ್ಟಿಸಿಕೊಡತ್ತ ಕಾಲಿಗೆ ಬಿದ್ದಾಳಂದಿ ಯಾವ ಪುರಾಣದೊಳಗ ಬರದದ?
ಏನ್ ಮಾಡ್ತಾ? ಏ ಸುಳ್ಳು ಐತಿದ.
ನೀ ಕಾಳಿ ಹಾಕಿನಿ ಅವಾಗ ಅಲ್ಲೇ ತೊಟ್ಟಾಳಕಿ ಕಾಳಿ ಅವತಾರ ನಿನಗ.
ಹಾ ಹಾ, ನಿಮ್ ಪರಮಾತ್ಮ ಓಡ್ಯಾಡ್ಯಾನ ಅವಾಗ.
ಟಾಕೆಡ್ ಇಲ್ಲ ಆಗಿದ್ದು ನಿಮ್ಮ ಅಪ್ಪನು ನಾಯಿ ಕುನ್ನಿಗತ್ಲೆ ಓಡಾಡ್ತಿದ್ದ ನನ್ನ ಮುಂದ.
ಏ ತಾಯಿ, ನೀ ಶಾಂತ ಆಗ.
ಮೊದಲು ನೀ ಶಾಂತ ಆಗ್ಯವ.
ಹಾ ಹಾ.
ನೀ ಶಾಂತ ಆದ್ರ ಸಾಕು, ನಾ ಆಮ್ಯಾಗ ಎಲ್ಲ ತನ್ನ ಮಾಡ್ತನ ದಗದ ಅಂದ.
ಹೌದೌದು.
ಕೈಯಾಗ ಆಕಿ ಹೇಳ್ದಂಗ ಕೇಳಿದಿ.
ಹಾ ಹಾ.
ಏನಂತ ಹೇಳಿ?
ಏನತ್ತ?
ಯಾವಾಗ ಅವತಾರ ತಾಳಿ ನಿತ್ತಳ, ಏ ಪರಮಾತ್ಮ, ನನ್ನ ಮಗ ಹೆಂಗೆ ತಂಗ ಮಾಡಿ ಕೊಟ್ಟಿ, ನಿನ್ನ ಜಲಮ ಉದ್ಧಾರ.
ಹಾ ಹಾ. ಉದ್ದಾರ.
ದೇವಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರಿತನತ್ತ.
ಹಾ.
ಯಾವಾಗ ಅವತಾರ ತೊಟ್ಟ ನಿತ್ತಳ ನೋಡ, ಅವಾಗ ಓಡ್ಯಾಡ್ಯಾರಿ ಆಕಿ ಕೈಯಾಗ.
ಅವಾಗ
ನೀವು ಗಂಡ ದೇವ್ರು ಎಟ್ಟದಿರಿ ಅಟ್ಟೆಲ್ಲ.
ಅಲ್ಲಿ ಓಡ್ಯಾಡ್ಯಾರ.
ಮತ್ತ ನಿನ್ನ ಕಾಲು ಯಾವಾಗ ಬಿದ್ದಳಕಿ? ನಿನ್ನ ಕಾಲು ಮಾತ್ರ ಆಕಿ ಬಿದ್ದಿಲ್ಲ.
ಹಾ, ಬೇಕಲ್ಲ.